ಹಸುವಿನ ಕೆಚ್ಚಲು ಕತ್ತರಿಸಿದವನಿಗೆ ಕಾನೂನಾತ್ಮಕವಾಗಿ ಶಿಕ್ಷೆ ಆಗಲಿ, ಆದರೆ ಯಾರೋ ಮಾಡಿದ ತಪ್ಪಿಗೆ ಇಡೀ ಸಮುದಾಯವನ್ನು ಬಿಂಬಿಸುವುದು ಸೂಕ್ತವಲ್ಲ. ಮಾಜಿಸಂಸದ ಪ್ರತಾಪ್ ಸಿಂಹ ಅವರಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ ಮಾಜೀದ್ ತೌಫಿಕ್ ಖಾನ್ ಅಜೀಜ್ ಸೇಠ್ ಬ್ಲಾಕ್ ಕಾಂಗ್ರೆಸ್ ವಕ್ತಾರ.
ಸರ್, ಇವತ್ತು ಹಸುವಿನ ಕೆಚ್ಚಲನ್ನು ಕಟ್ ಮಾಡದಂಥ ಒಂದು ವಿಚಾರದಲ್ಲಿ ಇವತ್ತು ಇವಾಗ ಅವ್ರಿಗೆ ಏನಿದೆ ಕಾನೂನು ಪ್ರಕಾರ ಶಿಕ್ಷೆ ಆಗಲಿ, ಆದರೆ ಪ್ರತಾಪ್ ಸಿಂಹ ಅವರು ಹಲಾಲ್ ಕೋರ್ ಸಾಬ್ರು ಅಂತ ಈ ಪದವನ್ನು ಬಳಕೆಯನ್ನು ನೆನ್ನೆ ಮಾಡಿದ್ದಾರೆ ಸರ್.
ನೋಡಿ, ಮೊದಲಾಗಿ ಈ ಪ್ರತಾಪ್ ಸಿಂಹ ಮತ್ತೆ ಈ ಬಿಜೆಪಿಯ ನಾಯಕರ ಪ್ರಾಬ್ಲಮ್ ಏನಂದ್ರೆ, ಇವ್ರು ಯಾವತ್ತೂ ಕೆಲಸದ ಆಧಾರದ ಮೇಲೆ ರಾಜಕಾರಣ ಮಾಡಲ್ಲ. ಏನ್ ಘಟನೆಗಳಾದ್ರೂ ಕೂಡ ಅದಕ್ಕೆ ಜಾತಿಯ ಆಧಾರದ ಮೇಲೆ ರಾಜಕಾರಣ ಮಾಡಕ್ ಪ್ರಾರಂಭ ಮಾಡ್ತಾರೆ. ಮಾನ್ಯ ಪ್ರತಾಪ್ ಸಿಂಹ ಅವರೇ, ಮಾಜಿ MP, ಮಾಜಿ ಸಂಸದರಾದಂಥ ಪ್ರತಾಪ್ ಸಿಂಹ ಅವರೇ, ಯಾರು ಹಸುವಿನ ಕೆಚ್ಚಲನ್ನ ಕತ್ತರಿಸಿದಾನೆ ಅವನ್ ಕಾನೂನು ಪ್ರಕಾರವಾಗಿ ಸೂಕ್ತ ಕ್ರಮಗಳನ್ನ ಕೈಗೊಂಡು ಏನ್ ಶಿಕ್ಷೆ ಕೊಡಬೇಕು ಅದ್ರ ಬಗ್ಗೆ ಕಂಪ್ಲೇಂಟ್ಗಳು ಕೊಡಿ. ಎಲ್ರಿಗೂ ಕಾನೂನು ಸಮಾನವಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಎಲ್ರಿಗೂ ಸಮಾನವಾದಂಥ ಹಕ್ಕು ಕೊಡುತ್ತೆ. ಅದ್ರ ಬಗ್ಗೆ ಮಾಡಿ. ಅದು ಬಿಟ್ಬಿಟ್ಟು ನೀವು ಇಡೀ ಜಾತಿಗೆನೆ ಕಟ್ಟಕ್ ಹೊರಡ್ತೀರಲ್ಲ, ಹಲಾಲ್ ಕೋರ್ ಸಾಬ್ರು ಅಂತ ನೀವೇನ್ ಹೇಳಿದೀರಾ, ಅದು ಯಾವ ರೀತಿಯಲ್ಲಿ ನೀವು ಹೇಳಿದೀರಾ? ಒಂದು ಸಮುದಾಯವನ್ನ ಯಾರೋ ಒಬ್ಬ ಮಾಡಿದಂತ ತಪ್ಪಿಗೆ ಒಂದು ಸಮುದಾಯವನ್ನೇ ಮಾಡ್ತು ಅಂತ ಬಿಂಬಿಸೋದು ಇದು ನಿಜಕ್ಕೂ ಬ್ರಿಟಿಷರ್ಸ್ ಒಂದು ಮೈಂಡ್ ಸೆಟ್ ಇದು, ಡಿವೈಡ್ ಅಂಡ್ ರೂಲ್ ಪಾಲಿಸಿ. ನೀವು ಎರಡು ಬಾರಿ ಈ ಒಂದು ಮೈಸೂರು ಕೊಡಗು ಕ್ಷೇತ್ರ ಸಂಸದರಾಗಿದ್ರಿ. ಈ ಬಾರಿ ನಿಮ್ಮ ಪಕ್ಷದಲ್ಲೇ ನಿಮ್ಗೆ ಬೆಲೆ ಕೊಡದಂತೆ ಟಿಕೆಟ್ ಕೊಟ್ಟಿಲ್ಲ. ಆದ್ರೂ ನಿಮ್ಗೆ ಬುದ್ಧಿ ಬಂದಿಲ್ವಲ್ಲ ಮಾನ್ಯ ಮಾಜಿ MP Pratap Simha ಅವರೇ. ಹಸುವಿನ ಕೆಚ್ಚಲನ್ನ ಕತ್ತರಿಸಿದಾನೆ, ಅವನ್ಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮಾನಸಿಕ ಅಸ್ವಸ್ಥ ಅಂತ ಹೇಳಿದ್ದಾರೆ. ಅದು ಇದನ್ನೋ ಇಲ್ವೋ ಅದು ಕೂಡ ಪರಿಶೀಲನೆ ಮಾಡಿಸ್ಬೋದಲ್ಲ, ರಿಪೋರ್ಟ್ಗಳು ಸಿಕ್ಕುತ್ತಲ್ಲ, ಅವ್ನ್ ಮೆಂಟಲಿ ಡಿಫೆಕ್ಟೆಡ್ ಇದಾನೆ ಏನಿದಾನೋ ನಿಮಗ್ ಗೊತ್ತಾಗಲ್ವಾ? ಯಾಕೆ ಒಂದು ಸಮುದಾಯವನ್ನ ಬಿಂಬಿಸ್ಲಿಕ್ಕೆ ಹೊರಡ್ತೀರ ನೀವು? ಇದು ನಿಜಕ್ಕೂ ತಪ್ಪು. ಪ್ರತಾಪ್ ಸಿಂಹ ಅವರೇ, ನೀವು ರಾಜಕಾರಣ ಮಾಡ್ಬೇಕಂದ್ರೆ ದಯವಿಟ್ಟು ಜಾತಿ ಮೇಲೆ, ಜಾತಿಯ ಆಧಾರದ ಮೇಲೆ ರಾಜಕಾರಣ ಮಾಡಬೇಡಿ. ಮಾಡ್ಬೇಕಂತಂದ್ರೆ ಕೆಲ್ಸದ ಆಧಾರದ ಮೇಲೆ ಮಾಡಿ. ಇನ್ನೊಂದೇನಂದ್ರೆ, ಭಾರತದಲ್ಲಿ ನಮ್ಮ ಕರ್ನಾಟಕದಲ್ಲೇ ಕೌ ಸ್ಲಾಟರ್ ಬಿಲ್ ಪಾಸ್ ಆಗಿದೆ. ಇಲ್ಲಿ ದನದ ಮಾಂಸ, ಹಸುವಿನ ಮಾಂಸ ಮಾರುವಂಥದ್ದು ನಿರ್ಬಂಧ ಆಗಿದೆ ಅದಕ್ಕೆ. ಆದ್ರೆ India's biggest beef exporting company Al Arabian Export ಅಂತ, ಅದರ ಅಲ್ ಅರೇಬಿಯನ್ ಎಕ್ಸ್ಪೋರ್ಟ್ ಈ ಕಂಪ್ನಿ ಓನರ್ ಯಾರು ಅಂತ ಜನರಿಗೆ ಈ ಹೆಸರು ಹೇಳಿದ್ರೆ ಯಾರೋ ಮುಸಲ್ಮಾನರು ಇರ್ಬೋದು ಅಂತ ತಿಳ್ಕೊತಾರೆ. ಆದ್ರೆ ಆ ಓನರ್ ಹೆಸರು ಶ್ರೀ ಸುನೀಲ್ ಕಪೂರ್.
ಸುನೀಲ್ ಕಪೂರ್ ಅವರು ಈ ಬೀಫ್ ಎಕ್ಸ್ಪೋರ್ಟಿಂಗ್ ಕಂಪನಿಯ ಓನರ್. ಇವತ್ತು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ, ಗೌ ಮಾತಾ ರಕ್ಷಣೆ ಮಾಡ್ತೀವಿ ಅಂತ ಇವರು ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಅದನ್ನ ಯಾಕೆ ಬೀಫ್ ಎಕ್ಸ್ಪೋರ್ಟ್ ಆಗ್ತೈತೆ ಅರೇಬಿಯನ್ ಕಂಟ್ರಿಗಳಿಗೆ? ಇಲ್ಲಿ ತಿನ್ನುವಂತ ಅವಕಾಶ ಇಲ್ಲ. ಕಾನೂನು ವಿರುದ್ಧವಾಗಿ ಹೋಗೋರು, ಕಾನೂನು ವಿರೋಧಿಸಿದವರು ನಾವು ಒಪ್ಪಲ್ಲ, ತಿನ್ನಲ್ವಲ್ಲ, ತಿನ್ನುವಂತ ಕಾನೂನಿಲ್ಲ, ಅದಕ್ಕೆ ನಾವು ಮುಂದೆನೂ ಹೋಗಿ ತಿನ್ನೋದೂ ಇಲ್ಲ. ಅದರಲ್ಲೂ ಮುಸಲ್ಮಾನ್ ಸಮುದಾಯದಲ್ಲಿ ಬಹಳಷ್ಟು ಜನ ತಿನ್ನೋದೂ ಇಲ್ಲ. ಆದ್ರೆ ಈ ಸುನೀಲ್ ಕಪೂರ್ ಕಂಪ್ನಿ ನಡೀತೈತಲ್ಲ, the Arabian export ಅಂತ, ಈ ಕಂಪನಿ ಮಾಲೀಕ ಸುನೀಲ್ ಕಪೂರ್ ಇದಾರಲ್ಲ, ಅಲ್ ಅರೇಬಿಯನ್ ಎಕ್ಸ್ಪೋರ್ಟ್, ಈ ಕಂಪನಿಯನ್ನ ಯಾಕೆ ನೀವು ಸ್ಟಾಪ್ ಮಾಡಿಲ್ಲ? ನೀವು ಗೌ ಮಾತಾ ರಕ್ಷಣೆ ಮಾಡೋರು, ಆ ಘೋಷಣೆ ಕೊಡೋರು, ನೀವು ಈ ಕಂಪ್ನಿಯನ್ನ ಯಾಕೆ ಬಂಧಿಸಿಲ್ಲ? ಇದು ನನ್ನ ಪ್ರಶ್ನೆ ಎಲ್ಲ ಬಿಜೆಪಿ ನಾಯಕರಿಗೆ, ಎಲ್ಲ ಗೌರಕ್ಷಕರಿಗೆ. ನಾನು ಬೇರೆ ಧರ್ಮಕ್ಕೆ ನಾನು ಗೌರವಿಸ್ತೀನಿ ರೀ, ನಿಮ್ಮಲ್ಲಿ ಒಂದು ಬೇರೆ ರೀತಿಯಲ್ಲಿ ಭಾವನೆಗಳಿರುತ್ತೆ, ಬೇರೆ ರೀತಿಯಲ್ಲಿ ವಿಧಿವಿಧಾನಗಳಿರುತ್ತೆ, ಅದಕ್ಕೆ ನಾವು ಗೌರವಿಸ್ತೀವಿ. ನಮ್ಮ ಕುರಾನೆ ಹೇಳುತ್ತೆ ಲಕುಂ ದೀನಕುಂ ವಲಿಯ ದೀನ್ ಅಂತ. ಕುರಾನಲ್ಲಿದೆ ಲಕುಂ ದೀನಕುಂ ವಲಿಯ ದೀನ್, ನಿನ್ನ ಧರ್ಮ ನಿನಗಾಗಿ, ಅವರ ಧರ್ಮ ಅವರಿಗಾಗಿ, ಎಲ್ರಿಗೂ ಗೌರವಿಸುವಂಥದ್ದೇ ಮನುಷ್ಯತ್ವ, ಅದೇ ಮಾನವೀಯತೆ. ಸೌಹಾರ್ದತೆಯನ್ನ ಬೆಳೆಸ್ಕೊ ಹೋಗ್ಬೇಕು. ಯಾವತ್ತು ಜಾತಿ ಆಧಾರದ ಮೇಲೆ ರಾಜಕಾರಣ ಮಾಡಬೇಡಿ. ಯಾವತ್ತು ನೀವು ಕೆಲಸದ ಆಧಾರದ ಮೇಲೆ ಇವತ್ತು ತನಕ ಬಂದಿಲ್ಲ ಮಾನ್ಯ ಪ್ರತಾಪ್ ಸಿಂಹ ಅವರೇ.
ಸರ್, ಕೊನೆಯದಾಗಿ ಇವತ್ತು ಏನಂದರೆ, ಇವಾಗ ಹಸುವಿನ ಕೆಚ್ಚಲನ್ನ ಕತ್ತರಿಸಂತ ವಿಕೃತರಿಗೆ ಏನಂತ ಏನು ಆಕ್ರೋಶದಲ್ಲಿ ಹಲಾಲ್ ಕೋರ್ ಸಾಬ್ರು ಅಂತ ಪದ ಬಳಕೆ ಮಾಡಿದ್ದಾರೆ. ಪ್ರತಾಪ್ ಸಿಂಹ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ನೋಡಿ, ಆಕ್ರೋಶದಲ್ಲಿ ಪದ ಬಳಕೆ ಮಾಡಿದ್ದಾರೆ ಅಂತಲ್ಲ, ಆಕ್ರೋಶದಲ್ಲಿ ಅವನ್ಗೇನಾದ್ರೂ ಹೇಳಿ, ಅವನ ವಿರುದ್ಧ ಏನ್ ಕಾನೂನಾತ್ಮಕವಾಗಿ ಏನ್ ಕ್ರಮಗಳನ್ನ ಕೈಗೊಳ್ಬೇಕು ಅದನ್ನ ತಕೊಳ್ಳಿ. ಆದ್ರೆ ಇಡೀ ಸಮುದಾಯವನ್ನೇ ಇವರು ಬೇರೆ ರೀತಿಯಲ್ಲಿ ಹೇಳೋದು ಅದು ತಪ್ಪು. ಯಾರು ಮಾಡಿದಾನೆ ಏನಿದಾನೋ ಅದನ್ನ ಪರಿಶೀಲನೆ ಮಾಡಿಸ್ಬಿಟ್ಟು ಅವ್ನು ತಪ್ಪಿದ್ರೆ ಅವ್ನಿಗೆ ಏನ್ ಶಿಕ್ಷೆಗಳನ್ನ ಕೊಡ್ಬೇಕು ಅದೆಲ್ಲ ಕಾನೂನಾತ್ಮಕವಾಗಿ ಕೊಡಿ.
ತಪ್ಪಿದೆ.
ಒಬ್ಬರ ಧರ್ಮಕ್ಕೆ ಧಕ್ಕೆ ತರುವಂತ ಕೆಲಸ ಆಗಿರ್ಬೋದು, ಆಗಿದೆ ಅನ್ಸುತ್ತೆ, ಅಂದ್ರೆ ಅದಕ್ಕೆ ಒಂದು ಕಾನೂನಾತ್ಮಕವಾದಂಥ ಕ್ರಮಗಳನ್ನೇ ಕೈಗೊಳ್ಳೋದು ಇದೇ ಸೂಕ್ತ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಓಕೆ ಸರ್, ನಿಮ್ಮ ಹೆಸರು ಸರ್?
ಮಾಜಿದ್ ತೌಫಿಕ್ ಖಾನ್, ವಕ್ತಾರ, ಅಸಿಸ್ಟೆಂಟ್ ಬ್ಲಾಕ್ ಕಾಂಗ್ರೆಸ್.